ನಾನು ಬೆಳಗ್ಗೆಲಿಂದ ಬೀದರ್ ಡಿಸ್ಟಿಕ್ನಲ್ಲಿ ಎಸ್ಪೆಷಲಿ ಮಾಲೆಗಾಂವ್ ಸರ್ಕಲ್ ಮತ್ತು ಜನವಾಡ ಸರ್ಕಲ್ ಎರಡು ಸರ್ಕಲ್ ಮತ್ತು ಸಿಟಿನಲ್ಲಿ ಒಂದು ಕಡೆ ಮೈಲೂರು ಆ ಥರ ಏರಿಯಾನಲ್ಲಿ ವಿಸಿಟ್ ಮಾಡಬೇಕಂತ ಆಲ್ರೆಡಿ ಎಲ್ಲ ಆಫೀಸರ್ ಜೊತೆಗೆ ಎ ಸಿ ಇದ್ದಾರೆ, ತಹಸೀಲ್ದಾರ್ ಮತ್ತು agriculture officer, horticulture, P W D, electricity, ಒಂದು ಎಂಟು ಹತ್ತು ಡಿಪಾರ್ಟ್ಮೆಂಟ್ ಅವ್ರ ಜೊತೆಗೆ ಈಗ ಆಲ್ರೆಡಿ ಚಿಲ್ಲರ್ಗಿ ಬೆಳಗ್ಗೆಲಿಂದ ಅಲ್ಲಿ ರೈತರದ್ದು ಏನೇನು ಸಮಸ್ಯೆ ಆಗಿದೆ, ಲ್ಯಾಂಡ್ ಎಷ್ಟು ನಷ್ಟ ಆಗಿದೆ, ರೈತರದ್ದು ಭೂಮಿ ಮತ್ತು ಮನೆಗಳು ಬಿದ್ದು ಬಿಟ್ಟಿದೆ ಸುಮಾರು ಜನದು, ಬಡವ್ರದ್ದು, ಅಲ್ಲಿ ವಿಸಿಟ್ ಮಾಡಿ ಅಲ್ಲಿ ಎಲ್ಲ ಆ ಬ್ರಿಡ್ಜ್ ತನಕ ಹೋಗಿ ಬಂದೇನೆ. ಮತ್ತು ಈಗ ಗಾದ್ಗಿ ವಿಲೇಜ್ನಲ್ಲಿ ಇದ್ದೇನೆ. ಗಾದ್ಗಿನಲ್ಲಿ ನಮ್ಮ ಜೊತೆಗೆ ಗಾದ್ಗಿ ಅಧ್ಯಕ್ಷ, ಗ್ರಾಮ ಪಂಚಾಯತ್ ಅಧ್ಯಕ್ಷ ಇದ್ದಾರೆ ಜೊತೆಗೆ, ಮತ್ತು ಇಲ್ಲಿ ನಾಗಶೆಟ್ಟಿ ಪಟೇಲ್ ಇದ್ದಾರೆ, ಅಮೃತ್ ಚಿಮ್ಕೋಳ್ ಅವರು ಇದ್ದಾರೆ, ಇಶು ಪಲ್ವಾನ್ ಇದ್ದಾರೆ, ಸುಮಾರು ಮೆಂಬರ್ಸ್ ಇದ್ದಾರೆ. ಈಗ ಪರಿಹಾರ ಅವರಿಗೆ ಇಮಿಡಿಯೇಟ್ ಯಾರ್ದು ಮನೆ ಬಿದ್ದು ಹೋಗಿದೆ ಅವರಿಗೆ ಇಮಿಡಿಯೇಟ್ ಪರಿಹಾರ ನಾನು ಕೊಟ್ಟಿದ್ದೇನೆ ಮತ್ತು ಅವ್ರ ಅಕೌಂಟ್ಗೆ ಹಾಕ್ಲಿಕ್ಕೆ ಹೇಗಿದೆ ಹೇಳಿದ್ದೇನೆ, ಅವ್ರ ಅಕೌಂಟ್ಗೆ ಆಲ್ರೆಡಿ ಹಾಕ್ಲತ್ತಾರೆ. ಮತ್ತು ಈಗ ಇಡೀ ನನ್ನ ಕ್ಷೇತ್ರ ಎಸ್ಪೆಷಲಿ ಸರ್ವೆ ಮಾಡಿ, ಬೀದರ್ ಡಿಸ್ಟಿಕ್ನಲ್ಲಿ ಸರ್ವೆ ಮಾಡಿ ಇಮಿಡಿಯೇಟ್ ಒಂದು ವಾರನಲ್ಲಿ ರಿಪೋರ್ಟ್ ಬರಬೇಕಂತ ಡಿಪ್ಟಿ ಕಮಿಷನರ್ಗೆ ಹೇಳಿದ್ದೇನೆ. ಅವರು ಸರ್ವೆ ಮಾಡಲಿಕ್ಕೆ ಆಲ್ರೆಡಿ ಟೀಮ್ಗೆ ಬಿಟ್ಟಿದ್ದಾರೆ. ರೋಡ್, ಡ್ರೈನ್ ಮತ್ತು ರೈತರು ಭೂಮಿ, ಮನೆಗಳು ಈ ಥರ ಎಷ್ಟು ಲಾಸ್ ಆಗಿದೆ ಅಂತ.
ಸರ್, ಎಷ್ಟು ಮನೆಗಳು ಲಾಸ್ ಆಗಿದಾವ? ಆಮ್ಯಾಗಿಂದು ಎಷ್ಟು ಭೂಮಿಗಳು?
ಒಂದು ಒಂದು ವಿಲೇಜ್ನಲ್ಲಿ ಒಂದು ಐದರಿಂದ ಹತ್ತು ಮನೆ ಬಿದ್ದು ಹೋಗಿದೆ. ಮತ್ತು ಭೂಮಿದು ನಾಲ್ಕು ಲಕ್ಷಕ್ಕಿಂತ ಜಾಸ್ತಿ ಈಗ ಎಕ್ಸಮ್ಟೆಡ್. ಮತ್ತು ಕರೆಕ್ಟ್ ಇನ್ನೂ ಇನ್ಫಾರ್ಮೇಷನ್ ಬರಬೇಕಂದ್ರೂ ಒಂದು ವಾರ ಆಗಬೇಕು. ಅಷ್ಟು ನಷ್ಟ ಆಗಿದೆ ಭೂಮಿ. ಅದರಲ್ಲಿ ಉಡಿತು ಮೂಂಗ್ ಎಲ್ಲ ಕಂಪ್ಲೀಟ್ ಹೋಗಿಬಿಟ್ಟಿದೆ. ತುವರ್ ಅರ್ಧ ಅರ್ಧ ಹೋಗಿದೆ. ಸುಮಾರು ಹೊಲ ನಾನು ಹೋಗಿ ಬಂದು ಹೋಗಿ ಬಂದೀನಿ ನಾನೇ ಸ್ವಂತ. ಈಗ ಮತ್ತೆ ಜನವಾಡ ಸರ್ಕಲ್ನಲ್ಲಿ, ಜನವಾಡ ಎರ್ನಲ್ಲಿ ಇಲ್ಲಿಂದ ಹೋಗಬೇಕಂತ ಪ್ಲ್ಯಾನ್ ಇದೆ.
ಸರ್, ಎಷ್ಟು ಎಕರೆ ಜಮೀನು ಹಾಳಾಗಿದೆ ಸರ್?
ನಾಲ್ಕು ಲಕ್ಷಕ್ಕಿಂತ ಜಾಸ್ತಿ ಇದೆ. ಈಗ ಇನ್ನು ಕರೆಕ್ಟ್ ಇನ್ಫಾರ್ಮೇಷನ್ ಅಂದರೂ ಇನ್ನು ಸರ್ವೆನಲ್ಲಿ ಇದೆ.
ಸರ್, ಬೀದರ್ ಉತ್ತರ ಕ್ಷೇತ್ರದಾಗ ಎಷ್ಟು ಮನೆ ಹಾನಿ ಆಗಿದಾವ ಮತ್ತೆ ಎಷ್ಟು ಜಮೀನು ಹಾಳಾಗಿದೆ ಸರ್? ಎಷ್ಟು ಹೆಕ್ಟೇರ್?
ಇಲ್ಲ, ಈಗ ಇದು ಇದು ನಾ ಈಗ ಸರ್ವೆ ಮಾಡ್ಲತ್ತೀನಿ. ಸರ್ವೆ ಆದ್ರ ಮೇಲೆ ಡಿಟೇಲ್ ಎಷ್ಟು ಮನೆ ಇದೆ, ಎಕ್ಸಾಂಪಲ್ ಎಲ್ಲ ವಿಲೇಜಸ್ನಲ್ಲಿ ಮಿನಿಮಮ್ ನಾಲ್ಕರಿಂದ ಒಂಬತ್ತು ಮನೆ ಸುಮಾರು ಕಡೆ ಡ್ಯಾಮೇಜ್. ಮೋಸ್ಟ್ಲಿ ಅರ್ಧ ಮನೆ ತುಂಬ ಡ್ಯಾಮೇಜ್ ಆಗಿದೆ. ಒಂದು ಯಾರ್ದು ಗೋಡಿ ಬಿದ್ದಿದೆ, ಸ್ವಲ್ಪ ಸ್ವಲ್ಪ ಆ ಥರ ಟೋಟಲಿ ಒಂದು ಎಲ್ಲ ವಿಲೇಜ್ನಲ್ಲಿ ಒಂದು ನಾಲ್ಕರಿಂದ ಒಂಬತ್ತು.
ಎಷ್ಟು ಪರಿಹಾರ ಕೊಡ್ತಾ ಇದೆ ಸರ್ ಮನೆಗಳು?
ಸರ್, ಈಗ ಎಲ್ಲ ಮಳಿ ಎಲ್ಲ ನಿಂತಿದೆ ಸರ್. ಇನ್ನೂ ಕೂಡ ರೈತರ ಬೆಳೆ ಹಾನಿ ಸಂಬಂಧಪಟ್ಟಂಗ ಕೃಷಿ ಇಲಾಖೆ ಆಗಿರ್ಬೋದು, ಕಂದಾಯ ಇಲಾಖೆ ಜಂಟಿಯಾಗಿ ಸರ್ವೆ ಕಾರ್ಯನ ಮಾಡ್ತಾ ಇಲ್ಲ ಇನ್ನೂವರೆಗೆ.
ಇಲ್ಲ, ಆಲ್ರೆಡಿ ಹೆಲ್ಪ್ ಲೈನ್ ಒಂದು ಸಪ್ರೇಟ್ ಮಾಡಿದ್ದಾರೆ. ಆ ಹೆಲ್ಪ್ ಲೈನ್ ನಂಬರ್ ಕೊಟ್ಟಿದ್ದಾರೆ. ಆ ಹೆಲ್ಪ್ ಲೈನ್ ಆಲ್ಸೋ ಅವರು ಅದರಲ್ಲಿ ತಿಳಿಸ್ಬೋದು. ಮತ್ತು direct N D R F ಅಂತ ಒಂದು ಸಿಸ್ಟಮ್ ಮಾಡಿದ್ದೆವು ಅದರಲ್ಲಿ. ಮತ್ತು ಈಗ ನನ್ನ ಜೊತೆಗೆ ಬಂದಿದ್ದೆ, ಅದು ಮೀಟಿಂಗ್ ಮಾಡ್ಲತ್ತೀನಿ, ಎಷ್ಟು ಸರ್ವೆ ಮಾಡಿದ್ದಾರೆ, ಏನೇನು ಮಾಡಿದ್ದಾರೆ, ಇದು ಎಲ್ಲ ನಾ ಸ್ವಂತ ಆದ್ರ ಮೇಲೆ ನಾ ಡೀಟೇಲ್ ಮಾಹಿತಿ ಕೊಡ್ತೀನಿ ತಮಗೆ.
ಅಂದ್ರೆ ಹೆಲ್ಪ್ಲೈನಿಗೆ ಕರೆ ಮಾಡೋವರೆಗೂ ಸ್ಥಳಕ್ಕೆ ಭೇಟಿ ನೀಡಲ್ವ ಅಧಿಕಾರಿಗಳ ಅಂತ?
ಇಲ್ಲಲ್ಲ, ಅಲ್ಲಿ ಸ್ವಲ್ಪ ಬಿಟ್ಟು ಯಾರು ಹೋಗಿದ್ದಾರೆ ಅವರು ಇದರಲ್ಲಿ ಎರಡು ಮೂರು ಸ್ಕೀಮ್ ಇದೆ. ಸರ್ಕಾರದಿಂದ ಸಪ್ರೇಟ್ ಕೊಡ್ತಾರೆ. ಯಾರ್ದು ಇನ್ಸೂರೆನ್ಸ್ ಕಟ್ಟಿದ್ದಾರೆ ಅವರಿಗೆ ಇನ್ಸೂರೆನ್ಸ್ ಫುಲ್ ಇನ್ಸೂರೆನ್ಸ್ ಸ್ಯಾಂಕ್ಷನ್ ಆಗ್ತದೆ. ಹೆಲ್ಪ್ಲೈನ್ ಆಲ್ಸೋ ಅವರಿಗೆ ಯಾಕೆ ಕೊಟ್ಟಿದ್ದಾರೆ ಅಂದರು ಯಾರ್ದು ಅಲ್ಲಿ ಬಂದಿಲ್ಲ ನಮ್ಮ ಹತ್ರ ಅಂತ ಅವರು ತಿಳಿಸ್ಬೇಕಂತ.
ಇಲ್ಲ, ಈಗ ಮಳೆ
ಸರ್, ಈಗ ಜಮೀನು ಬಿದ್ದವ್ರದ್ದು ಒಂದು, ಮತ್ತೊಂದು ಈ ಮನೆ ಸರ್ವೆ ಅಂತೂ ಆಗುತ್ತೆ ಮತ್ತು ಪರಿಹಾರಕ್ಕೆ ಸಾಕಷ್ಟು ವಿಳಂಬತೆ ಸರ್. ಕಳೆದ ಸಲ ಸಾಕಷ್ಟು ಸಮಸ್ಯೆ ಆಗಿತ್ತು, ವಿಳಂಬ ಆಗುತ್ತೆ. ಯಾವ ರೀತಿ ಸೂಚನೆ ಕೊಡ್ತೀರಾ ಅಧಿಕಾರಿಗಳಿಗೆ ಶೀಘ್ರದಲ್ಲಿ ಅವರಿಗೆ ಪರಿಹಾರ ಒದಗಿಸಿ?
ಎಷ್ಟು ದಿವಸದಾಗ ಅವ್ರಿಗೆ ಪರಿಹಾರ ಸಿಗ್ತದ?
ಇಲ್ಲ, ಅದ್ರ ಸಲುಗೆ ನಾನು ಏನು ಫಸ್ಟ್ ಸರ್ವೆ ಮಾಡಿ ನಮಗೆ ರಿಪೋರ್ಟ್ ಕೊಡಬೇಕು, ನಾನು ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಈಶ್ವರ್ ಖಂಡ್ರೆ ಅವರು. ಆಮೇಲೆ ಅದು ರಿಪೋರ್ಟ್ ಬಂದ ಮೇಲೆ ನಾವು ಮತ್ತೆ ರೆವಿನ್ಯೂ ಮಿನಿಸ್ಟರ್ಗೆ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರ ಜೊತೆಗೆ ಚರ್ಚೆ ಮಾಡಿ, ಇಷ್ಟು ನಮ್ಮ ಏರಿಯಾಗೆ ನಮ್ಮ ಡಿಸ್ಟ್ರಿಕ್ಗೆ ಇಷ್ಟು ಲಾಸ್ ಆಗಿದೆ, ನೀವು ಇಷ್ಟು ಅಮೌಂಟ್ ಕೊಡಲೇಬೇಕಂತ ನಾವು ಒತ್ತಡ ಹಾಕಿ ಹಂಡ್ರೆಡ್ ಪರ್ಸೆಂಟ್ ಈ ಕೆಲಸ ಮಾಡೇ ಮಾಡ್ತೀವಿ ರೈತರ ಸಲುವಾಗಿ.
ಈಗ ಮನೆ ಬಿದ್ದವರಿಗೆ ಕೂಡಲೇ ಪರಿಹಾರ.
ಮನೆ ಬಿದ್ದವರಿಗೆ ಕೂಡಲೇ ನಾವು ಆನ್ the spot ಒಂದು ಏಳು ಸಾವಿರ ರೂಪಾಯಿ ಅವರಿಗೆ ಕೊಡ್ಲತ್ತಿದ್ದೆವು. ಮತ್ತು ನೆಕ್ಸ್ಟ್ ಎಲ್ಲ ಡೀಟೇಲ್ಸ್ ಸರ್ವೆ ಆದ್ರ ಮೇಲೆ ಎಷ್ಟು ಲಾಸ್ ಆಗಿದೆ ಸಪ್ರೇಟ್ ಸಪ್ರೇಟ್ ಅವ್ರಿಗೆ ಒಬ್ಬರದ್ದು ಫುಲ್ ಲಾಸ್ ಆಗಿದೆ, ಒಬ್ಬರದ್ದು ಅರ್ಧ ಆಗಿದೆ, ಆ ಥರ ಕೊಡ್ತು.
ಸರ್, ಜಮೀನು ಎಷ್ಟು ಸರ್ ಹಾನಿ ಆಗಿರೋದು? ನಾಲ್ಕು ಲಕ್ಷ ಎಕರೆನಾ ಅಥವಾ ಹೆಕ್ಟೇರ್ ಸರ್ ಏನದು?
ಹೆಕ್ಟರ್ ಇದೆ ಟೋಟಲಿ. ಈಗ ಎಲ್ಲ ಡೀಟೇಲ್ ಕರೆಕ್ಟ್ ನಾನು ಈಗ ಇಲ್ಲಿ ನಮ್ಮ ಎ ಡಿ ಬಂದಿದ್ದಾರೆ, ಎ ಡಿ ಇದ್ದಾರೆ, ಅಗ್ರಿಕಲ್ಚರ್ ಎ ಡಿ ಇದ್ದಾರೆ, ಫುಲ್ ಕರೆಕ್ಟ್ ಮಾಹಿತಿ ತೊಗೊಂಡು ತಮಗೆ ಕರೆಕ್ಟ್ ಫಿಕ್ಸ್ ಫಿಗರ್ ಹೇಳ್ತೇನೆ.